ನಮ್ಮಲ್ಲಿರ್ತಕ್ಕಂಥ ಮೂವತ್ತ್ನಾಲ್ಕು ಸಾವಿರ ದೇವಸ್ಥಾನಗಳು, ಯಾವ ದೇವಸ್ಥಾನಕ್ಕೆ ಹುಂಡಿನಲ್ಲಿ ಹಣ ಬರುತ್ತೆ ಅದೆಲ್ಲ ಆ ದೇವಸ್ಥಾನಕ್ಕೆ ಸೇರುತ್ತೆ. ಒಂದು ದೇವಸ್ಥಾನದಿಂದ ಇನ್ನೊಂದು ದೇವಸ್ಥಾನಕ್ಕೆ ಹಣ ಟ್ರಾನ್ಸ್ಫರ್ ಮಾಡೋಕ್ಕಾಗೋದಿಲ್ಲ. ಆದರೆ ಹುಂಡಿ ಈಗ ಸಾಕಷ್ಟು ದೊಡ್ಡ ದೊಡ್ಡ ದೇವಸ್ಥಾನಗಳು ಹೆಚ್ಚಾಗಿ ಬಂದಿದೆ. ಆ ಹಣ ಆ ದೇವಸ್ಥಾನದ ಅಭಿವೃದ್ಧಿಗೆ ಮಾತ್ರ ಸೀಮಿತ. ಬೇರೆ ಎಲ್ಲೂ ಕೂಡ ಬೇರೆ ದೇವಸ್ಥಾನಕ್ಕೂ ಕೂಡ ನಾವು ಕೊಡುವಾಗಿಲ್ಲ ಅದನ್ನು. ಒಟ್ಟಲ್ಲಿ ಹೆಚ್ಚು ದೇವಸ್ಥಾನಗಳಿಗೆ ಶಕ್ತಿ ಕಾರ್ಯಕ್ರಮ ಬಂದ ಮೇಲೆ ಓಡಾಟ ಕೂಡ ಸಫಿಷಿಯೆಂಟಾಗಿ ಜಾಸ್ತಿ ಆಗಿದೆ. ನಮ್ಮಲ್ಲಿರ್ತಕ್ಕಂಥ ಮೂವತ್ತ್ನಾಲ್ಕು ಸಾವಿರ ದೇವಸ್ಥಾನಗಳು, ಯಾವ ದೇವಸ್ಥಾನಕ್ಕೆ ಹುಂಡಿನಲ್ಲಿ ಹಣ ಬರುತ್ತೆ ಅದೆಲ್ಲ ಆ ದೇವಸ್ಥಾನಕ್ಕೆ ಸೇರುತ್ತೆ. ಒಂದು ದೇವಸ್ಥಾನದಿಂದ ಇನ್ನೊಂದು ದೇವಸ್ಥಾನಕ್ಕೆ ಹಣ ಟ್ರಾನ್ಸ್ಫರ್ ಮಾಡೋಕ್ಕಾಗೋದಿಲ್ಲ. ಆದರೆ ಹುಂಡಿ ಈಗ ಸಾಕಷ್ಟು ದೊಡ್ಡ ದೊಡ್ಡ ದೇವಸ್ಥಾನಗಳು ಹೆಚ್ಚಾಗಿ ಬಂದಿದೆ. ಆ ಹಣ ಆ ದೇವಸ್ಥಾನದ ಅಭಿವೃದ್ಧಿಗೆ ಮಾತ್ರ ಸೀಮಿತ. ಬೇರೆ ಎಲ್ಲೂ ಕೂಡ ಬೇರೆ ದೇವಸ್ಥಾನಕ್ಕೂ ಕೂಡ ನಾವು ಕೊಡುವಾಗಿಲ್ಲ ಅದನ್ನು. ಒಟ್ಟಲ್ಲಿ ಹೆಚ್ಚು ದೇವಸ್ಥಾನಗಳಿಗೆ ಶಕ್ತಿ ಕಾರ್ಯಕ್ರಮ ಬಂದ ಮೇಲೆ ಓಡಾಟ ಕೂಡ ಸಫಿಷಿಯೆಂಟಾಗಿ ಜಾಸ್ತಿ ಆಗಿದೆ.